ಇದು ಎಲ್ಲ ಮಾಡಿರೋದೆಲ್ಲ ತಪ್ಪು ಮೇಡಮ್.
ಶಾಸಕರ ಸಂಬಳ ಮಾಡಬಾರ್ದು ರೀ, ಎಲ್ಲ ಮಿಡ್ಲ್ ಕ್ಲಾಸ್ಗೆಲ್ಲ ತೊಂದರೆ ಆಗ್ತಾಯಿದೆ. ಅವ್ರಿಗೆ ಜಾಸ್ತಿ ಮಾಡಿಬಿಟ್ಟು ನಮ್ಮದೆಲ್ಲ ದುಡ್ಡು ಕಿತ್ಕೊಂಡು ಅವ್ರಿಗೆ ಕೊಡೋರಾಗಿದೆ.
ಅಂಬೇಡ್ಕರ್ ಸಂವಿಧಾನದಲ್ಲಿ ಏನು ಬರ್ದಿದ್ನಾ? ಹಾಂ, ಇವರಿಗೆಲ್ಲ ಫ್ರೀ ಬೇಕು, ಮಿನಿಸ್ಟ್ರುಗಳಿಗೆ MLAಗಳಿಗೆ ಫ್ರೀ ಕರೆಂಟ್ ಬಿಲ್ಲು, ನೀರು ಬಿಲ್ಲು, ಎಲ್ಲ ಬಿಲ್ಲು ಫ್ರೀ ಮಾಡಂತೇನು ಸಂವಿಧಾನದಲ್ಲಿ ಬರ್ದಿದ್ರಾ? ಹಾಂ, ಇವರೆಲ್ಲ ಸ್ವಾರ್ಥಿಗಳು, ಇವರು ಸ್ವಾತಂತ್ರ್ಯ ಹೋರಾಟಗಾರರಲ್ಲ, ಇವರು ಮನೆ ಮಠ ಮಾಡ್ಕೊಳ್ಳೋಕೆ.
ಫೋನ್ ಬಿಲ್ ಯಾಕೆ ಕೊಡಬೇಕು? ಇವ್ರ ಹೆಂಡ್ರ ಮಕ್ಕಳು ಸಾಕಾಕ ಅಧಿಕಾರಿಗಳು ಮಾಡೋದು, ನಾವು MLAಗಳು ಮಾಡೋದು. ಇವ್ರ ಹೆಂಡ್ರ ಮಕ್ಕಳು ಸಾಕಾಕ ನಾವು ನಾಚ್ಕೋಬೇಕು ಅವ್ರ ಜನ್ಮಕ್ಕೆ.
ಎಷ್ಟಾಗತ್ತೋ ಅಷ್ಟು ಹೀರ್ಕೊಂಡು ತಿಂತಾ ಇದ್ದಾರೆ, ಲಿಮಿಟೇ ಇಲ್ಲ ಅದಕ್ಕೆ.
ಈಗ ಪ್ರತಿಪಕ್ಷ ನಾಯಕರು ಹಾಗೆ ಸಚಿವರಿಗೆ 60,000 ರೂಪಾಯಿ ಸಂಬಳ, ಮುಖ್ಯ ಸಚೇತಕ 50,000, ಬಾಡಿಗೆ ಮನೆ ಭತ್ಯೆ 1.20 ಲಕ್ಷ, ಮಾಸಿಕ ನಿರ್ವಹಣೆ 30,000, ವಾರ್ಷಿಕ ಲೀಟರ್ ಪೆಟ್ರೋಲ್ಗೆ 2,000, ಪ್ರಯಾಣ ಭತ್ಯೆ 2 ಲಕ್ಷ ರೂಪಾಯಿ.
ಇಲ್ದಿದ್ದೆ ಹೇಳಿ. ಹಾಂ, ಏನಕ್ಕೆ ಅದು
ಏನ್ ಹೇಳ್ತೀರಿ?
ಇದು ಎಲ್ಲ ಮಾಡಿರೋದೆಲ್ಲ ತಪ್ಪು ಮೇಡಮ್. ಹಾಂ, ಏನೋ ಕೂಲಿ ಮಾಡೋರಿಗೆ ಪೇಮೆಂಟ್ ಜಾಸ್ತಿ ಮಾಡೋಕ್ಕೆ ಹೇಳಿ ಅದನ್ನು ಮಾಡಿ. ಇವರೇ ನನ್ನ ಹತ್ರ ಎಲ್ಲ ಫ್ರೀ ಮಾಡೋಕ್ಕೆ? ಹಾಂ, ಏನು ಕೂಲಿ ಕಾರ್ಮಿಕರ, ಏನು ರೈತರ? ರೈತ್ರಿಗೆ ಮಾಡಿ ಎಲ್ಲ ಫ್ರೀ, ಅದು ಓಕೆ. ಅವ್ರು ರೈತರು ಬಿಟ್ಟರು, ಕೂಲಿ ಮಾಡೋರು ಬಿಟ್ಟರು, ಅವ್ರದ್ದೇ ಸಂಬಳ ಜಾಸ್ತಿ ಆದ್ರೆ ಕೂಲಿ ಮಾಡೋರ ಕತೆ ಹೆಂಗೆ? ಟ್ಯಾಕ್ಸಿ ಓಡಿಸ್ತಾರೆ, ಆಟೋ ಓಡಿಸ್ತಾರೆ, ಹಾಂ, ಟ್ಯಾಕ್ಟ್ರ್ ಓಡಿಸ್ತಾರೆ, ಅಂಥವ್ರದ್ದು ಯಾರು ಕೇರ್ ಮಾಡಲ್ಲ. ಓಟ್ ಬಂದಾಗೆ ಕೈ ಜೋಡಿಸ್ತಾರೆ, ಓಟು ಬಂದಾಗೆ ಕೈ ಜೋಡಿಸ್ತಾರೆ ಅಷ್ಟೇ. ಆಮೇಲೆ ಅವರು ಲೂಟಿ ಮಾಡ್ತಾರೆ. ಇನ್ನೂ ಸ್ವಲ್ಪ ದಿನದಲ್ಲಿ ದೇಶನೇ ಮಾರಿಬಿಡ್ತಾರೆ ಇವರು.
ಸಿದ್ಧವಾಗ ಅವ್ರು ಆಲೆ ನಿಂತವ್ರೆ, ಸಿದ್ದು ನಿಂತವ್ರೆ, ದೇಶ ಮಾರೇ ಮಾರ್ತಾರೆ.
ಹಾಂ,
ಮೋದಿ ಅವ್ರಿಲ್ಲ ಅಂದ್ರೆ ಅದು
ಅದಕ್ಕಿಂತ ಮುಂಚೆ ಪ್ರಳಯ ಆದರೆ ಓಕೆ. ಹಾಂ,
ಶಾಸಕರ ಸಂಬಳ ಮಾಡಬಾರ್ದು ರೀ, ಎಲ್ಲ ಮಿಡ್ಲ್ ಕ್ಲಾಸ್ಗೆಲ್ಲ ತೊಂದರೆ ಆಗ್ತಾಯಿದೆ. ಅವ್ರಿಗೆ ಜಾಸ್ತಿ ಮಾಡಿಬಿಟ್ಟು ನಮ್ಮದೆಲ್ಲ ದುಡ್ಡು ಕಿತ್ಕೊಂಡು ಅವ್ರಿಗೆ ಕೊಡೋರಾಗಿದೆ. ಅದೆಲ್ಲ ತಪ್ಪು. ಅದೆಲ್ಲ ಜಾಸ್ತಿ ಮಾಡಿ ನಮ್ಮ ಮಿಡ್ಲ್ ಕ್ಲಾಸ್ ಪೀಪಲ್ಗೆ ಬರ್ಡನ್ ಮಾಡ್ತಾಯಿದ್ದಾರೆ.
ಬರ್ದಿದ್ರಾ ಅಂಬೇಡ್ಕರ್ ಸಂವಿಧಾನದಲ್ಲಿ ಏನು ಬರ್ದಿದ್ನಾ? ಹಾಂ, ಇವರಿಗೆಲ್ಲ ಫ್ರೀ ಬೇಕು, ಮಿನಿಸ್ಟ್ರುಗಳಿಗೆ MLAಗಳಿಗೆ ಫ್ರೀ ಕರೆಂಟ್ ಬಿಲ್ಲು, ನೀರು ಬಿಲ್ಲು, ಎಲ್ಲ ಬಿಲ್ಲು ಫ್ರೀ ಮಾಡಂತೇನು ಸಂವಿಧಾನದಲ್ಲಿ ಬರ್ದಿದ್ರಾ? ಹಾಂ, ಇವರೆಲ್ಲ ಸ್ವಾರ್ಥಿಗಳು, ಇವರು ಸ್ವಾತಂತ್ರ್ಯ ಹೋರಾಟಗಾರರಲ್ಲ, ಇವರು ಮನೆ ಮಠ ಮಾಡ್ಕೊಳ್ಳೋಕ್ಕೆ. ಹಾಂ, ಜನಸೇವೆ, ಜನನಾಯಕ.
ಸಂವಿಧಾನ ಬರ್ದಿದೆ.
ಲೇಡೀಸು ಜಾಸ್ತಿ ಇದ್ದಾರೆ, ಗಂಡಸರು ಕಮ್ಮಿ ಐತೆ.
ಹಾಂ, ಕಮ್ಮಿ ಐತೆ. ಹಾಂ, ಅದೇ
ಅದಕ್ಕೋಸ್ಕರ ಮತ್ತೆ ಸೀನಿಯರ್ ಸಿಟಿಗೆ
ಹಾಂ,
ಇವರು ಸಂಬಳ ತಗೊಂಡು ಫ್ರೀ ಮಾಡಬೇಕು. ಇವರೆಲ್ಲ ಬಂದು ಫ್ರೀ ಮಾಡಿ ಜನಗಳಿಗೆ ಒಳ್ಳೇದು ಮಾಡಬೇಕು. ಅಂಥದ್ದು ಜನಗಳ ದುಡ್ಡೆಲ್ಲ ತಿನ್ನೋದಕ್ಕೆ ಬರೋದು ಇವರು. ಹಾಂ,
ಅಲ್ಲ, ಇನ್ನು ಬಡ ಮಕ್ಕಳಿಗೆ ಎಜುಕೇಷನ್ ಫ್ರೀ, ಇಲ್ಲ ಸೀನಿಯರ್ಗೆ ಬಸ್ ಫ್ರೀ.
1080 ರೂಪಾಯಿ ಮಾಡಿದ್ದಾರೆ, 1080 ರೂಪಾಯಿ ಮಾಡಿದ್ದಾರೆ.
ಮಾಡ್ಯಾವ್ರೆ.
ಹಾಂ,
ಹೆಂಗ್ ಬರುತ್ತೆ ಮೇಡಮ್ ಅದು? ಅರ್ಥ ಬೇಡವಾ?
ಬಡವ್ರಿಗೆ ದುಡ್ಡಿಲ್ಲದೆ ಎಜುಕೇಷನ್ ಇಲ್ಲದೆ ಕೂಲಿ ಮಾಡ್ತಾ ಇದ್ದಾರೆ, ಅಂಥದ್ದು ಫ್ರೀ ಮಾಡಿ, ಅದು ಓಕೆ. ಯಾವುದೋ ಗಂಡ ಹೆಂಡ್ತಿಗೆ ಜಗಳ ಹಚ್ಚಿ ಹೆಂಡ್ತಿ.
ಯಾವ್ದಾದ್ರು ಸಂವಿಧಾನದಲ್ಲಿ
ವಾರ್ಷಿಕ ಪ್ರಯಾಣ ಭತ್ಯೆನೆ 2 ಲಕ್ಷ ರೂಪಾಯಿ ಕೊಟ್ಟಿರೋದು, ಏನ್ ಹೇಳ್ತೀರಿ?
ಏನೇನಕ್ಕೆ ಅವ್ರಿಗೆ ಏನು ಕೊಟ್ಟಾರ ಹೇಳಿ ಅವ್ರಿಗೆ?
ಏನು ಕೊಟ್ಟಿದ್ದಾರೆ ಹೇಳಿ?
ಅದೇ ತೋರಿಸಿಲ್ಲ, ಲೆಕ್ಕ ತೋರಿಸಿಲ್ಲ ಅವರು.
ಸಿದ್ದರಾಮಯ್ಯನವ್ರು ಯಾಕೆ ಕೊಟ್ರು ಅವ್ರಿಗೆ?
ಆ ಲೆಕ್ಕ ಹೇಳ್ತಾ ಇದ್ದಾರೆ, ಲೆಕ್ಕ ತೋರಿಸು ಲೆಕ್ಕ ತೋರಿಸು ಅನ್ನೋ ಲೆಕ್ಕನೇ ತೋರಿಸ್ತಾ ಇಲ್ಲ.
ಪಬ್ಲಿಕ್
ಅವ್ರು ಬಂದು ಪಬ್ಲಿಕ್ ದುಡ್ಡು ತಿಂದಿರ, ಅವರೇ ದುಡ್ಡು ಹಾಕಿ ಮಾಡಿದ್ರೆ ಅದು ಒಳ್ಳೇದಾಗುತ್ತೆ. ಯಾವಾಗ್ಲೂ ಪಬ್ಲಿಕ್ ದುಡ್ಡು ತಗೊಂಡು ತಿಂತಾ ಇದ್ರೆ ಮಾಡಿದ್ರೆ ಏನು ಪ್ರಯೋಜನ ಇದೆ? ಏನು ಪ್ರಯೋಜನ ಇದೆ? ಮಾಡಲಿ, ಹಾಂ ಅಲ್ವಾ? ಪಬ್ಲಿಕ್ಕಿಗೆ ಎಷ್ಟು ತೊಂದರೆ ಆಗ್ತಾ ಇದೆ, ಮಿಡ್ಲ್ ಕ್ಲಾಸ್ಗೆ ವಿಪರೀತ ತೊಂದರೆ ಆಗ್ತಾ ಇದೆ ಅಲ್ಲ. ಮಿಡ್ಲ್ ಕ್ಲಾಸ್ಗೆ ಮೇಲಕ್ಕೆ
ಯಾರು ಮುಂದುವರಿಯಕ್ಕೆ ಬಿಡಲ್ಲ.
ಈಗ 20,000 ಸಂಬಳಕ್ಕೆ ಕೆಲವರು ದುಡಿತಾರೆ, ಆದ್ರೆ ಇಲ್ಲಿ ಫೋನ್ ಬಿಲ್ಲೇ 20,000 ಇದೆ. ಏನ್ ಹೇಳ್ತೀರಿ?
ತಪ್ಪು ಮೇಡಮ್, ಅವೆಲ್ಲ ಬಡವ್ರಿಗೆ ಫ್ರೀ ಮಾಡಂತೇಳಿ ಕೂಲಿ ಮಾಡೋರಿಗೆ ಅವ್ರಿಗೆ ಯಾಕೆ?
ಅವ್ರಿಗೆ ಯಾಕೆ ಕೊಡಬೇಕು ಫೋನ್ ಬಿಲ್ ಯಾಕೆ ಕೊಡಬೇಕು? ಇವ್ರ ಹೆಂಡ್ರ ಮಕ್ಕಳು ಸಾಕಾಕ ಅಧಿಕಾರಿಗಳು ಮಾಡೋದು, ನಾವು MLAಗಳು ಮಾಡೋದು, ಇವ್ರ ಹೆಂಡ್ರ ಮಕ್ಕಳು ಸಾಕಾಕ ನಾವು?
ಅವ್ರು ಬಂದಿರೋದು ಕೂಲಿ ಮಾಡಕ್ಕೆ ಬಂದವ್ರೆ, ಜನಸೇವೆ ಮಾಡಕ್ಕೆ ಬಂದವ್ರೆ?
ನಾಚ್ಕೋಬೇಕು ಅವ್ರ ಜನ್ಮಕ್ಕೆ. ಜನಸೇವೆ ಮಾಡ್ಕೊಂಡು ಹೋಗೋದು ಕಲಿಬೇಕು ಅವರು.
ಜನಸೇವೆ ಮಾಡ್ತಾ ಇದ್ದೀವಿ, ಜನ ದೊಡ್ಡ ನಾಯಕರು ಅಂತಾರೆ. ಹಾಂ.
ಜನಸೇವೆ ಮಾಡೋಕ್ಕೆ ಬರಲಿ, ಜನಸೇವೆ ಮಾಡಿದ್ರೆ ತಾನೇ ಗೊತ್ತಾಗೋದು. ಜನಸೇವೆ ಎಲ್ಲಿ ಮಾಡ್ತಾ ಇದ್ದಾರೆ? ಅವ್ರ ಸೇವೆ ಮಾಡ್ಕೊಳ್ತಾ ಇದ್ದಾರೆ.
ಹೇಳೋದಕ್ಕೇನಿದೆ, ಎಷ್ಟಾಗತ್ತೋ ಅಷ್ಟು ಹೀರ್ಕೊಂಡು ತಿಂತಾ ಇದ್ದಾರೆ, ಲಿಮಿಟೇ ಇಲ್ಲ ಅದಕ್ಕೆ.
2,000 ರೂಪಾಯಿ ಪೆಟ್ರೋಲ್ ಬಿಲ್ ಕೊಡ್ತಾರೆ,
ಎಲ್ಲ ಕೊಡ್ತಾರೆ, ಫೋನ್ ಬಿಲ್ ಕೊಡ್ತಾರೆ, ಎಲೆಕ್ಟ್ರಿಸಿಟಿ ಕೊಡ್ತಾರೆ, ಕೊಡೋರು ಕೊಡ್ತಾನೆ ಇರ್ತಾರೆ. ಟ್ಯಾಕ್ಸ್ ಪೇಯರ್ಸು ಅವರು ಅಲ್ಲಿ ದುಡಿತಾ ಇದ್ದಾರೆ. ಅವರು ಒಂಥರ ಸೈಕಲ್ನ ಸ್ಟ್ಯಾಂಡ್ಗೆ ಹಾಕ್ಕೊಂಡು ಪೆಡಲ್ ಮಾಡ್ತಾರೆ, ಹಂಗೆ ಅವ್ರು ಮಾಡ್ತಾನೆ ಇದ್ದಾರೆ, ಅವರು ಉದ್ಧಾರ ಆಗ್ತಾ ಇಲ್ಲ.
ಶಾಸಕರ ಕ್ಲಬ್ಗೆ 20 ಕೋಟಿ 20 ಕ್ರೋರ್ಸ್ ಮೀಸಲಿಡಬೇಕು ಅಂತ ಏನ್ ಹೇಳ್ತೀರಿ?
ಅದೇ ಇವಾಗೇನು ಅವ್ರಿಗೆ ಬರ್ತಾ ಇರೋದೇನು ಕಡಿಮೆ ಇಲ್ಲ, ಸಂಬಳ ಅಲ್ಲದೆ ಗಿಂಬಳನೂ ಸಿಕ್ಕಾಪಟ್ಟೆ ಬರ್ತಾ ಇದೆ. ಅದನ್ನು ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಅವರು ನೋಡ್ಕೋತಾ ಇದ್ದಾರೆ. ಯಾರ್ಯಾರಿಗೆ ಫ್ರೀ ಕೊಡಬೇಕೋ ಅವರೆಲ್ಲ ಫ್ರೀ ತೊಗೊಳ್ತಾ ಇದ್ದಾರೆ. ಏನು ಮಾಡಿದ್ದಾರೆ? ಏನಾದ್ರು ಡೆವಲಪ್ಮೆಂಟ್ ಮಾಡಿದ್ದಾರಾ? ಅದ್ರ ಬಗ್ಗೆ ಏನಾದ್ರು ಯೋಚನೆ ಮಾಡ್ತಾ ಇದ್ದಾರಾ? ಅದ್ರ ಬಗ್ಗೆ ಏನು ಒಂಚೂರು ಅವ್ರಿಗೆ ಕಾಳಜಿನೂ ಇಲ್ಲ, ಅವ್ರಿಗೂ ಬೇಕೂ ಆಗಿಲ್ಲ. ಯಾರಿಂದ ಓಟು ಬರುತ್ತೋ ಅವ್ರನ್ನ ಅವ್ರು ನೋಡಿಕೊಂಡ್ರೆ ಸಾಕು ಅಷ್ಟೇ. ನಮ್ಮಂಥವರು ಬರೀ ಇಲ್ಲಿ ದುಡಿಬೇಕು, ಟ್ಯಾಕ್ಸ್ ಎಷ್ಟು ಕಟ್ಟಬೇಕು ಅಂತ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕು, ಮಿಕ್ಕಿದ ಅವ್ರಿಗೇನು ಬೇಕಾಗಿಲ್ಲ.
ಈಗ ಸರ್ 20,000 ರೂಪಾಯಿ ಸಾಮಾನ್ಯವಾಗಿ ಒಂದು ಫ್ರೆಶರ್ಸ್ ಬೆಂಗಳೂರಿಗೆ ಜಾಬಿಗೆ ಸೇರ್ಕೊಂಡ್ರೆ ಅವ್ರಿಗೆ ಕೊಡುವಂತ ಸಂಬಳ. ಇಲ್ಲಿ 20,000 ರೂಪಾಯಿ ಫೋನ್ ಬಿಲ್ಲೇ ಕಟ್ತಾ ಇದ್ದಾರೆ ಜನರ ದುಡ್ಡಲ್ಲಿ.
ನೀವು ನೋಡಿ, ಬ್ಯಾಂಗ್ಳೂರ್ ಅಂತ ಜಾಗದಲ್ಲಿ 25% ರೆಂಟ್ ಜಾಸ್ತಿ ಆಗಿದೆ. 25% ರೆಂಟ್ ಜಾಸ್ತಿ ಆಗಿದೆ. ಊಟದ್ದು ಏನೇನು ಸಾಮಗ್ರಿ ಬೇಕೋ ಅದೆಲ್ಲ ಎಷ್ಟು ಜಾಸ್ತಿ ಆಗಿದೆ, ಪೆಟ್ರೋಲ್ ಜಾಸ್ತಿ ಆಗಿದೆ. ಎಲ್ಲ ಕಡೆಯೂ ಇವಾಗ ಈ ಖಾತಾ ಮಾಡಿದ್ರು, ಎಲ್ಲ ಅವ್ರ ಬೆನಿಫಿಟ್ಗೆ ಮಾಡ್ತಾ ಇದ್ದಾರೆ. ಬಟ್ ಆ ದುಡ್ಡು ಏನು ಬಜೆಟಿಂದ ಏನು ಬರ್ತಾ ಇದೆಯೋ ಅದು ಎಲ್ಲಿ ಹೋಗ್ತಾ ಇದೆ ಅನ್ನೋದು ಯಾರು ಎಕ್ಸ್ಪ್ಲೇನ್ ಮಾಡ್ತಾರಾ?
ಎಲ್ಲಿ ಹೋಗ್ತಿದೆ?
ಅದ್ರ ಬಗ್ಗೆ ಯಾರು ಎಕ್ಸ್ಪ್ಲನೇಷನ್ ಕೊಡಲ್ಲ. ಸೊ ಇದೇನು ಅಂದರೆ ಕಾಂಗ್ರೆಸ್ ನಿಜವಾಗ್ಲೂ very very unfortunate, very unfair. ಯಾರು ಮಿಡಲ್ ಕ್ಲಾಸ್ ಎಸ್ಪೆಷಲಿ ಎಲ್ಲದಕ್ಕಿಂತ ಜಾಸ್ತಿ ಏಟು ಬೀಳೋದು middle class.
ಅದ್ರ ಜೊತೆಗೆ metro Price hike ಆಗಿರೋದು.
Metro price hike ಆಗಿರೋದ್ ಬಗ್ಗೆ ನಾನು ಏನು ತಪ್ಪು ಅಂತ ಹೇಳಲ್ಲ, ಅಷ್ಟು ಜಾಸ್ತಿ ಮಾಡಬಾರ್ದಾಗಿತ್ತು.
ಆದ್ರೆ ಮುಂಬೈ ಅಲ್ಲೆಲ್ಲ ಕಮ್ಮಿ ಇದೆಯಲ್ಲ ಸರ್, ಹೇಗ್
ಬಟ್ ಬೆಂಗಳೂರಲ್ಲಿ ಎಲ್ಲ ಜಾಸ್ತಿ. ಬೆಂಗಳೂರಿಗೆ ನೀವು ಆ್ಯಕ್ಚುಲಿ ಕಂಪೇರ್ ಮಾಡಿದ್ರೆ ಬಾಂಬೆ ಆಗಲಿ, ಚೆನ್ನೈ ಆಗಲಿ, ಡೆಲ್ಲಿ ಆಗಲಿ, the cost of living is very very high. So ತುಂಬ ಕಷ್ಟ ಆಗ್ತಾಯಿದೆ ಬಡವ್ರಿಗೆ ಅಥವಾ ಮಿಡ್ಲ್ ಕ್ಲಾಸ್ ಎಸ್ಪೆಷಲಿ. ಬಡವ್ರಿಗೆ ಬಿಡಿ, ಎಲ್ಲ ಸಿಗತ್ತೆ, ಸೌಕರ್ಯ ಸಿಗತ್ತೆ. But middle class are the ones who are the sufferers. ಅವ್ರ ಬಗ್ಗೆ ಯಾರಿಗೂ ಬೇಕಾಗಿಲ್ಲ. ಅವ್ರಿಗೆ ಓಟ್ ಹಾಕ್ದೋದ್ರು ಅವ್ರಿಗೆ ಅದ್ರ ಬಗ್ಗೆ ಚಿಂತೆ ಇಲ್ಲ.
ಏನು ಹೇಳೋಕ್ಕಾಗತ್ತೆ ಮೇಡಮ್ ಅವ್ರಿಗೆ? ನಾವೇನು ಹೇಳೋದು? ನಡೆಯುತ್ತೆ ಬಿಡಿ, ಅದು ಅವ್ರ ಕೈಯಲ್ಲಿದೆ. ಇವಾಗ ಇಬ್ಬರೂ ಕೇಳಿದಾರಲ್ಲ, ಬೆಲ್ಲದವರೇ ಹೇಳಿರೋದು ತಾನೇ ಸಂಬಳಕ್ಕೆ. ಸೊ ನಾವು ಯಾರನ್ನ ಅಂತ ಹೇಳ್ತೀರಾ? ಸರ್ಕಾರಕ್ಕೆ ಹೇಳ್ತೀರಾ, ಇವ್ರಿಗೆ ಅಂತ ಹೇಳ್ತೀರಾ? ಸೊ ನಾವು ಓಟ್ ಹಾಕೋದು ನಮ್ಮ ಕರ್ತವ್ಯ, ಓಟ್ ಹಾಕ್ತೀವಿ, ಒಳ್ಳೇದಾಗತ್ತೆ ಅನ್ನೋ ಆಶಾಭಾವನೆಯಲ್ಲಿ ಇರಬೇಕಷ್ಟೆ.
ಈಗ ಒಳ್ಳೇದೇ ಆಗ್ತಿಲ್ವಲ್ಲ, ಏನ್ ಹೇಳ್ತೀರಾ?
ಯಾರು ಬಂದ್ರೂ ಅಷ್ಟೇ ಮೇಡಮ್, ಒಳ್ಳೇದು ನಮ್ಮ ನಮ್ಮ ಮೇಲೆ ಇರೋದು, ನಾವು ದುಡಿಬೇಕು, ನಾವು ಮಾಡಬೇಕು.
ಜೀವನ ಮಾಡೋದು ಎಷ್ಟು ಕಷ್ಟ ಇದೆ ಬೆಂಗಳೂರಲ್ಲಿ ಈಗ. ಸೊಸೈಟಿ ಸ್ಟ್ಯಾಂಡರ್ಡ್ ಒಂದು ಮನೆ ಇರ್ಬೇಕು, ಒಂದು ಕಾರ್ ಇರ್ಬೇಕು, ಈಗ ಒಂದು ಹುಡುಗಿ ಕೊಡ್ಬೇಕು ಅಂದ್ರೆ ಅದೇ ಆಗಿದೆ. ಏನ್ ಹೇಳ್ತೀರಿ?
ಹೌದು, ಕಷ್ಟ ಇದೆ. ಬಟ್ ಎಲ್ಲ ಕಡೆಯೂ ಎಲ್ಲ ಎಲ್ಲ ರಾಜ್ಯಗಳ ಪರಿಸ್ಥಿತಿನೂ ಇಲ್ಲ ಮೇಡಮ್, ಇನ್ನೂ ಆಗಿಲ್ಲ.
ಮದ್ವೆ ಆಗಿದ್ಯಾ? ಹುಡುಗಿ ಹುಡುಕ್ತಾ ಇದೀರಾ?
ಹೌದೌದು, ನೋಡ್ತಾ ಇದ್ದೀವಿ.
ಸಿಕ್ಕಿದ್ರಾ?
ಇಲ್ಲ, ನಮ್ಮ ತಂಗಿದಾದ್ಮೇಲೆ ನಾವು ಆಗಬೇಕು ಅಂತ ಇದ್ದೀವಿ, ಅವಳಿಗೆ ನೋಡ್ತಾ ಇದ್ದೀವಿ.
ಓಕೆ, ಈಗಿನ ಹುಡುಗಿರ ಮನಸ್ಥಿತಿ ಹೇಗಿದೆ ಅನ್ನೋದು ಗೊತ್ತಾ?
ಅಯ್ಯೋ, ಇದೆ ಮೇಡಮ್, ಏನು ಮಾಡೋಕ್ಕಾಗಲ್ಲ, ಸರ್ಕಾರದ ಮೇಲೇ ಎಲ್ಲ ಹಾಕೋಕ್ಕಾಗಲ್ಲ, ನಾವೂ ಮಾಡಬೇಕು. ಯಾರು ಬಂದ್ರೂ ಹಂಗೆ ಇದೆ, ನಾವು ದುಡಿಯೋದು ದುಡಿಬೇಕಷ್ಟೆ.
ಓಕೆ, ಅಂದ್ರೆ ಸಂಬಳ ಹೈಕ್ ಮಾಡ್ಬೋದಲ್ವಾ ಎಲ್ಲ ಸೆಕ್ಟರ್ ಅಲ್ಲೂ?
ಎಲ್ಲ ಸೆಕ್ಟರಲ್ಲೂ ಮಾಡ್ಬೋದು, ಮಾಡಬೇಕು, ಆಗ್ತಾಯಿಲ್ಲ. ಏನು ಹೇಳ್ತೀರಿ?
ಯಾವ ಪಕ್ಷ ಬೆಟರ್ ಅನ್ಸುತ್ತೆ?
ನಮಗೆ ಎಲ್ಲನೂ ಒಂದೇ, BJP ಪರವಾಗಿಲ್ಲ ಅಷ್ಟೆ.
ಏನಕ್ಕೆ ಪರವಾಗಿಲ್ಲ?
ಮೋದಿ ಅವ್ರು ನೋಡಿಕೊಂಡು ಪರವಾಗಿಲ್ಲ ಅಂತ ಹೇಳ್ತಾ ಇದೀವಿ ಮೇಡಮ್. ಇರೋದ್ರಲ್ಲಿ ನಂಗೆ ರಾಜ್ಯದಲ್ಲೆಲ್ಲ ಏನಿಲ್ಲ, ಸೆಂಟ್ರಲ್ ಮೋದಿ ಇರೋದ್ರಿಂದ BJP ಪರವಾಗಿಲ್ಲ ಅಂತ ಹೇಳ್ತೀವಿ.